ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಅರವಿಂದ್ ಮಂಗಳೂರು ಅವರಿಗೂ, ಉಪಾಧ್ಯಕ್ಷರಾದ ಅಡಿಕಟ್ಟಿ ಮೇಡಮ್ ಅವರಿಗೂ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು TV ಮಾಧ್ಯಮದವರಿಗೂ ಉತ್ಪೂರ್ವಕವನ್ನು ಸ್ವಾಗತವನ್ನು ಕೋರುತ್ತೇನೆ. ಈಗ ಬ್ಯಾಂಕಿನ ಒಂದು ಪಕ್ಷಿ ನೋಟವನ್ನು ಅಧ್ಯಕ್ಷರು ತಮ್ಮ ಮುಂದೆ ಸಾದರಪಡಿಸ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ TV ಮಾಧ್ಯಮದವರಿಗೆ, ಅದರ ಜೊತೆಗೆ ನನ್ನ ಜೊತೆ ಕೈ ಜೋಡಿಸಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ, ಈಗ ಪತ್ರಿಕಾಗೋಷ್ಠಿಯನ್ನು ನಾವು 59ನೇ ವಾರ್ಷಿಕ ವರದಿಯ ಬಗ್ಗೆ ಪಕ್ಷಿ ನೋಟವನ್ನು ತಮ್ಮ ಎದುರುಗಡೆ ಇಡಲಿಕ್ಕೆ ತಮ್ಮೆಲ್ಲರನ್ನ ನಾವಿವತ್ತು ಕರೆದಿದ್ದೇವೆ. 31/3/24ರ ಅಡಾವಿ ಪತ್ರಿಕೆ ಈಗಾಗಲೇ ತಮಗೆಲ್ಲರಿಗೆ ನಮ್ಮ ಸದಸ್ಯರಿರುವಂಥ ಪತ್ರಿಕಾ ಮಾಧ್ಯಮಕ್ಕೆ ಮುಟ್ಟಿರಬೇಕು. ನಾವು ಈ ಸಾರಿ ಸಾಲ ವಸೂಲಾತಿಯಲ್ಲಿ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ಬ್ಯಾಂಕಿನ ಸಿಬ್ಬಂದಿಯವರು ಅತಿ ಉತ್ಸುಕತೆಯಿಂದ ಸಾಲ ವಸೂಲಿ ಮಾಡಿರೋದ್ರಿಂದ ಹೆಚ್ಚಿನ ಒಂದು ಲಾಭಾಂಶವನ್ನು ನಾವು ಈ ಬ್ಯಾಂಕಿಗೆ ತಂದುಕೊಟ್ಟಿದ್ದೇವೆ. ಇದು ಒಂದು ಹೆಮ್ಮೆ ವಿಷಯ ನಮ್ಮ ನಿರ್ದೇಶಕರಿಗೆ ಹಾಗೂ ನಮ್ಮ ಬ್ಯಾಂಕಿಗೆ ಇದು ಹೆಮ್ಮೆ ವಿಷಯ. ನಮ್ಮ ಬ್ಯಾಂಕಿನಲ್ಲಿ ಒಟ್ಟು 23,958 ಸದಸ್ಯರಿದ್ದು, ಸದಸ್ಯರಿಂದ ಸಂದಾಯವಾದ ಷೇರು ಬಂಡವಾಳ 11.58 ಕೋಟಿ ರೂಪಾಯಿಗಳಿರುತ್ತೆ. ಕಾಯ್ದಿಟ್ಟ ನಿಧಿಗಳು 49.97 ಕೋಟಿ ರೂಪಾಯಿಗಳು. ಒಟ್ಟು ಸ್ವಂತ ಬಂಡವಾಳ 61.55 ಕೋಟಿ ರೂಪಾಯಿ ಇರುತ್ತದೆ. ಠೇವಣಿ 23/3/24ಕ್ಕೆ 410.11 ಕೋಟಿ ರೂಪಾಯಿ ಠೇವಣಿ ಇರುತ್ತೆ. ನಾವು ಠೇವಣಿಗೆ ಅನುಗುಣವಾಗಿ ರೇಷಿಯೋ ಮೇಂಟೈನ್ ಮಾಡಿ ವಿತರಿಸಲಾಗದಂಥ ಸಾಲದ ಮೊತ್ತ 289.24 ಕೋಟಿ ರೂಪಾಯಿಗಳು. ಒಟ್ಟು ದುಡಿಯೋ ಬಂಡವಾಳ 482 ಕೋಟಿ .19 ಕೋಟಿ ರೂಪಾಯಿಗಳು. ನಾನು ಆಗಲೇ ನಿಮ್ಗೆ ಹೇಳಿದಾಗೆ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಎಲ್ಲ ನಿರ್ದೇಶಕರ ಸಹಾಯದಿಂದ ನಮ್ಮ ಈ ಸರಿ ಅನುತ್ಪಾದನಾ ಆಸ್ತಿ ಅಂದರೆ NPA 4.447 ಅತಿ ಕಡಿಮೆಯಲ್ಲಿ ನಾವು ಸಾಲ ವಸೂಲಾತಿ ಯಾವ ರೀತಿ ಹೆಚ್ಚಾಗುತ್ತೆ ಆ ರೀತಿ ಈ NPA percentage ಕಡಿಮೆ ಇರ್ತೈತೆ. ಆ ಪರ್ಸೆಂಟೇಜ್ ಇವತ್ತಿನ ದಿವಸ 4.47ಕ್ಕೆ ತಂದಿದ್ದೇವೆ. ನಮ್ಮ ಒಟ್ಟು ಲಾಭ 7 ಕೋಟಿ 54 ರೂಪಾಯಿಗಳು, ತೆರಿಗೆ ನಂತರ 5 ಕೋಟಿ 3 ಲಕ್ಷ. ಈ ಎಲ್ಲ ವ್ಯವಸ್ಥೆಯನ್ನು ಕಳೆದ ವರ್ಷ ನಾವು ವಿಶೇಷ ರೀತಿ ಕಾಳಜಿ ಮಾಡಿ ಮತ್ತು ಹೊಸದಾಗಿ ನಾವು ತಂತ್ರಜ್ಞಾನ ವ್ಯವಸ್ಥೆಯನ್ನು ಕೂಡ ಹೊಸದಾಗಿ ಅಳವಡಿಸಿಕೊಂಡಿದ್ದೇವೆ. ಅದರ ಜೊತೆಗೆ ATMಗಳು ಇನ್ನೂ ಕೆಲವೇ ದಿನದಲ್ಲಿ ನಮ್ಮ ATM ವಿಶೇಷ ಆದ ATM ಸಹಕಾರ ಕ್ಷೇತ್ರದಲ್ಲಿ ಒಂದು ಚಾಲೆಂಜ್ ಆಗಿರುವಂಥ ATMಗಳಂದರೆ ದುಡ್ಡನ್ನು ನೀವು ಅಲ್ಲೇ ಜಮಾ ಮಾಡ್ಬೋದು, ನೀವು ಬ್ಯಾಂಕಿಗೆ ಬರೋಂಥ ವ್ಯವಸ್ಥೆ ಇಲ್ಲ. ಆಗಾಗಲೇ ಮಷಿನ್ ಬಂದು ಕೂತಿವೆ, ಅದರದ್ದು ಇನ್ಸ್ಟಾಲ್ಮೆಂಟ್ ನಡೀತಾ ಇದೆ. ಇನ್ನೊಂದು ಕೆಲವೇ ದಿನಗಳಲ್ಲಿ ಅವನ್ನೂ ಕೂಡ ನಾವು ಎಲ್ಲ ಬ್ರಾಂಚ್ಗಳಲ್ಲಿ ಕುಷ್ಟಗಿ, ಗುಡೂರು ಮತ್ತು ಇಲ್ಲಿ ಅಂದರೆ ಇಳಕಲ್ದಲ್ಲಿ ವಿಶೇಷವಾಗಿ ಎಕ್ಸ್ಟೆನ್ಷನ್ ಕೌಂಟರ್ನಲ್ಲಿ ಹೆಚ್ಚು ನಮ್ಮ ಸ್ಟ್ರೋಕ್ಸ್ ಇರೋದ್ರಿಂದ, ಹೆಚ್ಚು ವ್ಯವಹಾರ ATM ವ್ಯವಹಾರ ಆಗೋದ್ರಿಂದ ಇಲ್ಲಿ ಕೂಡ ವಿಶೇಷ ಆದ ಒಂದು ವ್ಯವಸ್ಥೆಯನ್ನು ನಾವು ತೊಗೊಂಬಂದಿದ್ದೇವೆ. ಈ ರೀತಿಯಾಗಿ ಎಲ್ಲ ಸಿಬ್ಬಂದಿ ವರ್ಗದ ಸಹಾಯದಿಂದ, ನಿರ್ದೇಶಕರಿಂದ ಉತ್ತಮವಾದಂಥ 2023-24ಕ್ಕೆ ಒಳ್ಳೆಯ ಲಾಭಾಂಶ, ಒಳ್ಳೆಯ ಕೆಲಸಗಳನ್ನು ನಿರ್ದೇಶಕರ ಸಹಾಯದಿಂದ ನಾವೆಲ್ಲರೂ ಮಾಡಿದ್ದೇವೆ. ನಾನು ಕೂಡ ಪತ್ರಿಕಾ ಮಾಧ್ಯಮದವರಿಗೆ ಒತ್ತು ಕೊಟ್ಟು ಹೇಳೋದಂದರೆ ಇಷ್ಟೇ, ತಮ್ಮೆಲ್ಲರ ಸಹಾಯ ಸಹಕಾರನೂ ಇದಕ್ಕೆ ಅತಿ ಉತ್ತಮವಾಗಿ ತಾವು ಕೂಡ ಸ್ಪಂದಿಸಿದ್ರಿ ನಮ್ಮ ಬ್ಯಾಂಕ್ ಬಗ್ಗೆ. ಹೀಗಾಗಿ ನಮ್ಮ ಬ್ಯಾಂಕಿನ ಹೆಸರು ತಮ್ಮ ಪತ್ರಿಕೆಯಲ್ಲಿ ಬರೋದ್ರಿಂದ ಯಾವುದಾದ್ರೂ ಈಗ ಹರಾಜಿನ ವ್ಯವಸ್ಥೆ ಇರ್ಬೋದು, ಮುನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ತಾವು ಕೂಡ ಅದನ್ನು ನೀಟಾಗಿ ಪಬ್ಲಿಷ್ ಮಾಡಿರೋದ್ರಿಂದ ನಿಮ್ಮಿಂದನೂ ಕೂಡ ನಮ್ಮ ಬ್ಯಾಂಕಿಗೆ ಸಹಾಯ ಆಗಿದೆ. ಎಲ್ಲೋ ಒಂದು ರೀತಿಯಿಂದ ನಿಮ್ಮ ಪತ್ರಿಕಾ ಮಾಧ್ಯಮ ಕೂಡ ನಮ್ಮ ಸಹಕಾರಿ ಬ್ಯಾಂಕಿಗೆ ಸಹಾಯ ಮಾಡಿದ್ರಿ. ತಮಗೆ ತಿಳಿದ ಹಾಗೆ ನಮ್ಮ ಪ್ರಧಾನ ಕಚೇರಿ ಹೊಂದಿಕೊಂಡು ಇಳಕಲ್ದಲ್ಲಿ 2 ಶಾಖೆಗಳಿವೆ. ಒಂದು APMC, ಒಂದು ಕಾಲೇಜ್ ಬ್ರಾಂಚ್, ಇನ್ನೊಂದು ಗುಡೂರಲ್ಲಿದೆ, ಒಂದು ಕೂಡಲ ಸಂಗಮದಲ್ಲಿದೆ, ಒಂದು ಕುಷ್ಟಗಿಯಲ್ಲಿದೆ. ಕೂಡಲ ಸಂಗಮದಲ್ಲಿ ಕೂಡ ಅಂತಾರಾಷ್ಟ್ರೀಯ ಒಂದು ವ್ಯವಸ್ಥೆ ತಾಣ ಆಗಿರೋದ್ರಿಂದ ಅಲ್ಲಿ ನಾವು ಕಳೆದ ಒಂದು 25 ವರ್ಷದಿಂದ ಬಾಡಿಗೆ ವ್ಯವಸ್ಥೆ, ಬಾಡಿಗೆ ಒಂದು ಬಿಲ್ಡಿಂಗ್ನಲ್ಲಿ ಇರ್ತಾ ಇದ್ದೀವಿ. ಅದನ್ನು ಕೂಡ ನಾವು ಅದನ್ನು ಸ್ವಂತ ಕಟ್ಟಡ ಮಾಡೋದರಲ್ಲಿ ನಾವು ಮುನ್ನುಗ್ತಿದ್ದೇವೆ. ಯಾಕಂದರೆ ಅಂತಾರಾಷ್ಟ್ರೀಯ ಕ್ಷೇತ್ರದ ಇರೋದ್ರಿಂದ ಅಲ್ಲಿ ಸ್ವಂತ ಕಟ್ಟಡ ಇರಬೇಕು. ಆನಂತರ ಎಲ್ಲ ನಮ್ಮ ಬ್ರಾಂಚ್ಗಳು ಎಲ್ಲವೂ ಸ್ವಂತ ಕಟ್ಟಡ, ಅದು ಒಂದೇ ಬಾಕಿ ಇತ್ತು. ಹೀಗಾಗಿ ಅದನ್ನು ಕೂಡ ಸ್ವಂತ ಕಟ್ಟಡ ಮಾಡಬೇಕು ಅಂತೇಳಿ ನಮ್ಮ ಹಿಂದಿನ ಅಧ್ಯಕ್ಷರು ಆ ಮುತುವರ್ಜಿ ವಹಿಸಿ ಜಾಗ ತೊಗೊಂಡು ಮಾಡಿ ಅದು ಈಗಾಗಲೇ ಸ್ಲ್ಯಾಬ್ ಲೆವೆಲ್ ಇದೆ. ಆದಷ್ಟು ಬೇಗ ಅದನ್ನು ಕೂಡ ನಾವು ಉದ್ಘಾಟನೆ ಮಾಡ್ತೀವಿ. ಅಂತಾರಾಷ್ಟ್ರೀಯ ಸ್ತರದಲ್ಲಿ ಇಳಕಲ್ ಸಹಕಾರಿ ಬ್ಯಾಂಕು ಅಲ್ಲಿ ಕೂಡ ವಿಶೇಷವಾದ ATM, ಪ್ರವಾಸಿಗರು ಹೆಚ್ಚಿರೋದ್ರಿಂದ ಅಲ್ಲಿ ಕೂಡ ವಿಶೇಷವಾದ ATM ಅಳವಡಿಸಿ ಅದನ್ನು ಅತ್ಯುತ್ತಮವಾದಂಥ ಬ್ರ್ಯಾಂಚು ಮುಂದಿನ ದಿನಮಾನಗಳಲ್ಲಿ ಅಲ್ಲಿ ಕೂಡ ಒಳ್ಳೆಯ ವ್ಯವಸ್ಥೆಯನ್ನು ತರ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಈ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ನಿರ್ದೇಶಕ ಮಂಡಳಿಗೆ ಮತ್ತೊಮ್ಮೆ ನಾನು ಸ್ವಾಗತ ಕೋರ್ತಾ ಅದರ ಜೊತೆಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಪತ್ರಿಕಾ ಮಾಧ್ಯಮವನ್ನು ನಾನು ಮುಗಿಸ್ತೇನೆ. ನಾಳೆ 59ನೇ ವಾರ್ಷಿಕ ಸಭೆಗೆ ಎಲ್ಲ ಸದಸ್ಯರು ಬರಬೇಕು. ಸ್ಥಳ ಗೊಂಗಡಶೆಟ್ಟಿ ಕಲ್ಯಾಣ ಮಂಟಪ. ಸಮಯ ಸರಿಯಾಗಿ 10:30 ಗಂಟೆಗೆ ಎಲ್ಲರೂ ಹಾಜರಿರಬೇಕು. 11 ಗಂಟೆಗೆ ಸಭೆ ಪ್ರಾರಂಭ ಆಗುತ್ತೆ. ಎಲ್ಲ ಸರ್ವ ಸದಸ್ಯರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲರಿಗೂ ನಾಳೆಯ ವಾರ್ಷಿಕ ಸಭೆಗೆ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.